ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ಮತ್ತು D L J Creations YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಂದರೆ, ನಮ್ಮ ಎಲ್ಲ ರೈತಾಪಿ ವರ್ಗಕ್ಕೆ ಒಂದು ಸಣ್ಣ ಹೆಲ್ಪ್ ಆಗಲಿ ಅನ್ನೋ ಕಾರಣದಿಂದ ಈ ವಿಡಿಯೋ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಕುಂಟೆ ಹೊಡಿಬೇಕಾದ್ರೆ ಹಸುನಲ್ಲಿ ಇಲ್ಲ ಎತ್ತಿಡ್ಕೊಂಡು ನೋಡಿ ಈಗ ಹೊಡಿತಾ ಇದ್ದಾರಲ್ಲ, ಈ ರೀತಿ ಕುಂಟೆ ಹೊಡಿತೀವಿ. ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದ್ಯಪ್ಪ ಅಂದರೆ, ಎಲ್ಲರ ಮನೇಲೂ ಕೂಡ ಎತ್ತಾಗಲಿ ಹಸು ಆಗಲಿ ಯಾವುದೂ ಇಲ್ಲ. ಎಲ್ಲರೂ ಏನು ಮಾಡಿಬಿಟ್ಟಿದ್ದಾರೆ, ಸೀಮೆ ಹಸು ಕಟ್ಕೊಂಡು ಹೈನುಗಾರಿಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾರೆ. ಹೀಗೆ ಮಳೆ ಬಂದು ಹೊಲಕ್ಕೆ ಕುಂಟೆ ಹೊಡಿಯೋಕೆ ಒಳ್ಳೆ ಸಬ್ಬೆ ಸಿಗುತ್ತೆ ಅಂತ ಅಂದ್ಕೊಳ್ಳಿ. ಬಟ್ ಆದರೆ ನಮ್ಮನೆ ಎತ್ತಿರಲ್ಲ, ಹಸ ಇರಲ್ಲ. ಈಗ ಎತ್ತಿರೋರನ್ನ ಕೇಳಿದ್ರೆ ಅವ್ರು ಯಾರು ಕೊಡೋದು ಇಲ್ಲ, ಇಲ್ಲಾಂದ್ರೆ ಅಕಸ್ಮಾತ್ ಕೊಡ್ತೀವಿ ಅಂತ ಅಂದ್ಕೊಂಡ್ರು ಅವ್ರದ್ದೆಲ್ಲ ಮುಗಿದ ಮೇಲೆ ಕೊಡ್ತಾರೆ ಅಂತ ಅಂದ್ಕೊಳ್ಳಿ. ಅಷ್ಟರಲ್ಲಿ ಆ ಸಬ್ಬೆ ಹೊರ್ಟೋಗುತ್ತೆ ಕುಂಟೆ ಹೊಡಿಯೋಕ್ಕೆ. ಆ ಹೊಡೆದ್ರು ಒಂದೇ, ಹೊಡಿದೆ ಹೊಡಿಲಿಲ್ಲ ಅಂದರೂ ಒಂದೇ. ಮತ್ತು ಹೊಡಿಯೋಕ್ಕೂ ಕೂಡ ಆಗಲ್ಲ. ಈಗ ಹೊಲ ಎಲ್ಲ ಆರೋದ್ಮೇಲೆ ಹೆಂಗೆ ಹೊಡಿಯೋಕ್ಕಾಗುತ್ತೆ ಕುಂಟೆನ? ಯಾರ ಹತ್ರ ಎತ್ತಾಗಲಿ ಹಸು ಆಗಲಿ ಇರೋದಿಲ್ವೋ ಅಂಥವ್ರಿಗೆ ಎಲ್ಪ್ ಆಗಲಿ ಅಂತ ಈ ಒಂದು ಮಿಷಿನ್ನು ನೋಡಿ ನೋಡ್ತಾ ಇದ್ದೀರಾ. ಆವಾಗಲೇ ಹಸುನಲ್ಲಿ ಕುಂಟೆ ಹೊಡಿತಾ ಇದ್ದಿದ್ದ ತೋರಿಸ್ದೆ. ಈಗ ನೋಡಿ ಈ ಮಿಷಿನಲ್ಲಿ ಯಾವ ಥರ ಸೇಮ್ ಅದೇ ರೀತಿ ಕುಂಟೆ ಹೊಡಿಬೋದು. ನೋಡಿ ಹೇಗೆ ಹೊಡಿತಾ ಇದ್ದಾರೆ ಅಂತ. ಈ ಹಸಿನಲ್ಲಿ ಹೊಡೆದಿದ್ದಾಗಲಿ ಅಥವಾ ಈ ಮಿಷಿನಲ್ಲಿ ಹೊಡಿತಾ ಇರೋದಾಗಲಿ ಯಾವುದೇ ಕೂಡ ಡಿಫ್ರೆನ್ಸ್ ಇಲ್ಲ. ಕಳೆ ಕೂಡ ಇದರಲ್ಲಿ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಇದರಲ್ಲಿ ಏನು ಅಡ್ವಾಂಟೇಜ್ ಕೂಡ ಇದೆ ಒಂದು, ಹಸಿನಲ್ಲಾದರೆ ಮೇಣಿ ಹಿಡಿಯೋಕ್ಕೋಸ್ಕರ ನಾವು ಬೆಂಡಾಗಿರ್ತೀವಿ ಕೂಡ, ರೈತರಿಗೆ ತುಂಬ ಕಷ್ಟ ಆಗುತ್ತೆ. ಬೆ ಬ್ಯಾಕ್ ಪೇಯ್ನ್ ಆಗಲಿ ಎಲ್ಲ ಆಗಲಿ ಬರುತ್ತೆ. ಇದರಲ್ಲಿ ನಾವು ಬೆಂಡೇ ಆಗಲ್ಲ, ಆರಾಮಾಗಿ ಹ್ಯಾಂಡ್ಲನ್ನ ನಾವು ನಮ್ಮ ಮೈಟಿಗೆ ಇಟ್ಕೊಂಬಿಟ್ರೆ ನಮ್ಮದು ಬೆನ್ನು ನೋವಾಗಲಿ ಎಲ್ಲನೂ ಕೂಡ ಈ ಮಿಷಿನಿಂದ ಅವಾಯ್ಡ್ ಮಾಡ್ಬೋದು. ಇದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳೋದಾದರೆ, ಒಂದು ಸೈಕಲ್ ರಿಮ್ ತೊಗೊಳ್ಳಿ, ಮತ್ತು ಎರಡು ಲಾಂಗ್ ಹ್ಯಾಂಡ್ಲ್ಗಳು ತೊಗೊಳ್ಳಿ, ಮತ್ತು ಒಂದು ಬ್ಲೇಡು, ನಮ್ಮದು ಕುಂಟೆ ಬ್ಲೇಡ್ ಏನಿದೆಯೋ ಸೇಮ್ ಅದೇ ಥರ ಕುಂಟೆ ಬ್ಲೇಡು, ಮತ್ತು ಮುಂದೆಗಡೆ ಎರಡು ಮೊಳೆಗಳ ಥರ ಇರುತ್ತೆ. ಅದೇನು ಅದೇನು ಯೂಸ್ ಅಂದರೆ ನಮಗೆ ಎಂಟೆಗಳಾಗಲಿ ಏನೇ ಆಗಲಿ ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ. ಈ ವಿಡಿಯೋ ಯಾರ್ಯಾರಿಗೆ ಯೂಸ್ ಆಗಿದೆಯೋ ಅವರೆಲ್ಲಾದರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಸ್ನೇಹಿತರು ರಿಲೇಟಿವ್ಸ್ಗೆಲ್ಲ ವಿಡಿಯೋ ಶೇರ್ ಮಾಡಿ, ಮತ್ತು ನಮಗೆ ಸಪೋರ್ಟ್ ಮಾಡಿ. Thank you.